ಹಾಯ್ ಹಲೋ ಗೆಳೆಯರೆ, ತಮಗೆಲ್ಲರಿಗೂ Raman tutorials for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೆ, ಈ ದಿನ ನಡೆದಂತಹ ದಿನಾಂಕ ಏಳು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ಪಿ ಎಸ್ ಐ ಪರೀಕ್ಷೆಯ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಈಗ ನೀಡ್ತಾ ಇದ್ದೀನಿ. ಈಗ ಭಾಗ ಒಂದರಲ್ಲಿ ಮೊದಲ ಐವತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಭಾಗ ಎರಡರಲ್ಲಿ ಉಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಹಾಗೆಯೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೌದ್ರಾ? ಈಗ ಏನಪ್ಪ ಅಂದರೆ, ಈ ವಿಡಿಯೋದ ಕೀ ಆನ್ಸರ್ನ ಕೊಟ್ಟಿದ್ದು ಉಜ್ವಲ್ ಅಕಾಡೆಮಿಯವರು. ಉಜ್ವಲ್ ಅಕಾಡೆಮಿಯವರ ನಂಬರ್ ಕೂಡ ಇಲ್ಲಿದೆ. ಅವರಿಗೆ ತಮ್ಮ ಪರವಾಗಿ ಹಾಗೆ ನಮ್ಮ ಚಾನಲ್ ಪರವಾಗಿ ತುಂಬ ಥ್ಯಾಂಕ್ಸನ್ನು ತಿಳಿಸ್ತೇನೆ ಸ್ನೇಹಿತರೆ. ಅವರು ಪ್ರತಿ ಪರೀಕ್ಷೆಯ ನಂತರ ಈ ರೀತಿ ಕೀ ಆನ್ಸರ್ನ ಕಳಿಸ್ತಾರೆ. ಅವ್ರದ್ದು ಶ್ರಮ ತುಂಬಾ ಇದೆ, ಹಾಗೆ ಅವ್ರಿಗೂ ಕೂಡ ಕ್ರೆಡಿಟ್ ಹೋಗುತ್ತೆ. ಈಗ ಮೊದಲ ಪ್ರಶ್ನೆಯನ್ನು ಉತ್ತರವನ್ನು ಕಂಡುಕೊಡೋಣ. International thermonuclear experimental reactor project ಇರೋದು ಫ್ರಾನ್ಸಲ್ಲಿ. ಹಾಗೆಯೇ ಈ ಈ ಕೆಳಗಿನ ಯಾವ ಆಮ್ಲವು ಮನುಷ್ಯನ ಜಠರದಲ್ಲಿ ಇರುತ್ತೆ ಅಂದರೆ H C L H C L ಜಠರದಲ್ಲಿ ಇರುತ್ತೆ. Option number A right answer. ಭಾಳ ಭಾರವಾದ ಲೋಹ ಯಾವುದು ಅಂತಂದರೆ ಆಪ್ಷನ್ ನಂಬರ್ ಡಿ ಆದಂಥ ಸೀಸ. ಸೀಸ ತುಂಬಾ ಭಾರ. ಹಾಗೆ ಜೀನ್ಗಳ ರೂಪಾಂತರಕ್ಕೆ ಕಾರಣವಾದಂಥ ಮಧ್ಯವರ್ತಿ ಅಥವಾ ಏಜೆಂಟನ್ನು ಆ್ಯ ಮ್ಯೂಟಿಜನ್ ಅಂತ ಕರೀತಾರೆ, ವಿಕೃತಿ ಜನಕ ಅಂತ ಕನ್ನಡಕದಲ್ಲಿ ಕರೀತಾರೆ ಕನ್ನಡದಲ್ಲಿ. Option number C right answer. Z equals A three plus B square plus one. ಇಲ್ಲಿ ಜೆಡ್ನ ಬೆಲೆ ಯಾವಾಗ A is equal to five ಹಾಗೆ B is equal to three ಆದಾಗ, A is equal to five B is equal to three ಆದಾಗ ಎ ಕ್ಯೂಬ್ ಅಂದರೆ ಏನಾಗುತ್ತೆ, ಐದರ ಘನ ಏನಾಗುತ್ತೆ ಒಂದೂರ ಇಪ್ಪತ್ತೈದು ಆಗುತ್ತೆ. ಬಿ ಸ್ಕ್ವೇರ್ ಅಂತಂದರೆ ಮೂರರ ವರ್ಗ ಒಂಬತ್ತು, ಇಪ್ ಒಂದೂರ ಇಪ್ಪತ್ತೈದು ಒಂಬತ್ತು ಒಂದೂರ ಮೂವತ್ತ್ನಾಲ್ಕು ಪ್ಲಸ್ ಒಂದು ಒಂದೂರ ಮೂವತ್ತೈದು. ಹಾಗಾಗಿ ಸರಿಯಾದ ಉತ್ತರ ಒಂದೂರ ಮೂವತ್ತೈದು. ನೋಡಿ, ಕ್ವಶನ್ ನಂಬರ್ ಆರು, ಟೆನ್ನಿಸ್ನಲ್ಲಿ ಮಹೇಶ್ ಯಾವಾಗಲೂ ರೋಷನನ್ನು ಸೋಲಿಸ್ತಾನೆ, ಆದರೆ ಲಿಯಾಂಡರ್ನಿಂದ ಸೋಲ್ತಾನೆ. ಸೋಮದೇವ ಸಾಮಾನ್ಯವಾಗಿ ರೋಹನನ್ನು ಸೋಲಿಸ್ತಾನೆ, ಕೆಲವೊಮ್ಮೆ ಮಹೇಶನನ್ನು ಸೋಲಿಸ್ತಾನೆ, ಆದರೆ ಲಿಯಾಂಡರ್ನ ವಿರುದ್ಧ ಗೆಲ್ಲೋದಿಲ್ಲ. ಅತ್ಯಂತ ಕೆಟ್ಟ ಆಟಗಾರ ಇಲ್ಲಿ ರೋಹನ್ ಎಲ್ಲರಿಂದ ಸೋಲ್ತಾನೆ, ಒಳ್ಳೆ ಹುಡುಗ. ಮುಂದಿನ ಪ್ರಶ್ನೆ, ಇಲ್ಬರ್ಟ್ ಮಸೂದೆ ಲಾರ್ಡ್ ರಿಪ್ಪನ್ ಅವರ ಕಾಲದಲ್ಲಿ ಅವರ ವೈಸ್ರಾಯ್ ಇದ್ದಾಗ ಬಂದಾಗೆ ಅವ್ರ ಜೊತೆಗೆ ನಂಟಿದೆ. Option number C right answer. ಕ್ರಾಂತಿಕಾರಿಕ ಸಂಸ್ಥೆ ಅಭಿನವ ಭಾರತವನ್ನು ಓಪನ್ ಮಾಡಿದವರು ವಿನಾಯಕ್ ದಾಮೋದರ್ ಸಾವರ್ಕರ್. ಬಿ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಹಾಗೆಯೇ ಕರ್ನಾಟಕ ಸಂಗೀತ ಸಂಬಂಧಪಟ್ಟ ಇಲ್ಲ ಅಂತಂದರೆ ತ್ಯಾಗರಾಜರು, ಪುಟ್ಟರಾಜ ಗವಾಯಿಗಳು, ಪುರಂದರದಾಸರು, ಕನಕದಾಸರು ಫೇಮಸ್ ಫಾರ್ ಕರ್ನಾಟಕ ಸಂಗೀತ. ಹಾಗೆ ಹತ್ತನೇ ಪ್ರಶ್ನೆಯಲ್ಲಿ ಒಂದು ಇತಿಹಾಸದಲ್ಲಿ ನಡೆದಂಥ ಕೆಲವು ಘಟನೆಗಳ ಒಂದು ಸರಿಯಾದ ಒಂದು ಪಟ್ಟಿ ಇದೆ. ಈ ಪಟ್ಟಿಯಲ್ಲಿ ಸೂಕ್ತವಲ್ಲದ್ದು ಅಂದರೆ ಆಪ್ಷನ್ ನಂಬರ್ ಡಿ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ. ಹಾಗಾಗಿ ಇಲ್ಲಿ ಎ ಬಿ ಸಿ ಸರಿಯಾಗಿದೆ, ಆಪ್ಷನ್ ನಂಬರ್ ಬಿ ರೈಟ್ ಆಗಿದೆ. ಎ ಬಿ ಸಿ ಸರಿ. ಆಪ್ಷನ್ ನಂಬರ್ ಇಲ್ಲಿ ಏನಿದೆ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಆಗಿಲ್ಲ, ಹಾಗಾಗಿ ಅದು ರಾಂಗ್. ಹಾಗೆಯೇ ಒಂದು ಆಫೀಸಲ್ಲಿ ಸುಮಾರು ಅರವತ್ತು ಜನ ಇದ್ದಾರೆ. ಅವರು ಒಂದು ಒಂದು ತಿಂಗಳ ಸಂಬಳ ಹನ್ನೆರಡು ಸಾವಿರ, ಒಂದು ತಿಂಗಳಿನ ಸಂಬಳ ಸರಾಸರಿ ಸರಾಸರಿ ಅವರೇಜ್ ಸ್ಯಾಲ್ರಿ ಟ್ವೆಲ್ ತೌಸಂಡ್. ಒಂದು ವೇಳೆ ಕಾರ್ಯನಿರ್ವಾಹಕರ ಸಂಖ್ಯೆಯು ಕಾರ್ಯನಿರ್ವಾಹಕರಲ್ಲದ ಸಂಖ್ಯೆಗಿಂತ ಇಮ್ಮಡಿಯಾಗಿದ್ದರೆ ಕಾರ್ಯನಿರ್ವಾಹಕರಲ್ಲದ ನೌಕರರ ಸಂಖ್ಯೆ ಎಷ್ಟಾಗಿರುತ್ತೆ ಅಂದರೆ ಇಪ್ಪತ್ತು. ನೋಡಿ, ಹನ್ನೆರಡನೇ ನಮ್ಮ ಕ್ವಶನಿಗೆ ಹೋಗೋಣ. ಒಂದು ಲೀಟ್ರು ಹದಿನಾರು ಲೀಟ್ರ್ ಸೀಮೆಎಣ್ಣೆ ಹಾಗೆ ಐದು ಲೀಟ್ರ್ ಪೆಟ್ರೋಲು ಎರಡೂ ಮಿಶ್ರಣ ಮಾಡ್ತಾರೆ. ಮಿಶ್ರಣ ಮಾಡಿದಾಗ ಎರಡು ಕಲ್ತ್ರೆ ಎಷ್ಟಾಗುತ್ತೆ? ಸುಮಾರು ಇಪ್ಪತ್ತೊಂದು ಲೀಟ್ರ್ ಆಗುತ್ತೆ. ಸೀಮೆಎಣ್ಣೆ ಬೆಲೆ ಹನ್ನೆರಡು ರೂಪಾಯಿ, ಪೆಟ್ರೋಲ್ ಬೆಲೆ ಮೂವತ್ತ್ಮೂರು ರೂಪಾಯಿ. ಈ ಮಿಶ್ರಣ ಆದಂಥ ಈ ಇಪ್ಪತ್ತೊಂದು ಲೀಟ್ರನ್ನ ನಾವು ಸರಾಸರಿ ಎಷ್ಟು ಮಾಡಬೇಕು, ಎಷ್ಟಾಗುತ್ತೆ ಅಂದರೆ ಹದಿನೇಳು ರೂಪಾಯಿ ಆಗುತ್ತೆ. ಹೇಗೆ ಅಂತಂದರೆ ನೀವು ಎಲ್ಲ ಗುಣಾಕಾರ ಲೆಕ್ಕನ ಮಾಡಬೇಕು. ಈಗ ಮುಂದೆ ಹೋಗೋಣ. ಒಬ್ಬ ವ್ಯಕ್ತಿಯು ದಿನಕ್ಕೆ ಹನ್ನೆರಡು ನೂರು ದುಡಿತಾನೆ, ಎಂಟುನೂರು ಖರ್ಚು ಮಾಡ್ತಾನೆ. ಅಂದರೆ ಅವನ ಖರ್ಚು ಎರಡು ಪಟ್ಟಿದೆ, ದುಡಿಮೆ ಮೂರು ಪಟ್ಟಿದೆ. ಇಲ್ಲಿ ಸರಿಯಾದ ಅನುಪಾತ ಎಷ್ಟಿದೆ? ಅವನ ಖರ್ಚಿನೊಂದಿಗೆ ಉಳಿತಾಯವನ್ನು ಅನುಪಾತ ಮಾಡಬೇಕಾದ್ರೆ ಖರ್ಚಿನೊಂದಿಗೆ ಉಳಿತಾಯ, ಆದ್ದರಿಂದ ಟೂ ಇಷ್ಟು ತ್ರೀ ರೈಟ್ ಆನ್ಸರ್ ಇದೆ. ಒಂದು ತೋಟದಲ್ಲಿ ಹದಿನಾರು ಎರಡು ಬಾಗಿಲೆ ಮೂರರಷ್ಟು ಮಾವಿನ ಮರಗಳಿದೆ. ಒಂದು ವೇಳೆ ತೋಟದಲ್ಲಿರುವ ಮರಗಳ ಸಂಖ್ಯೆ ಮುನ್ನೂರ ಅರವತ್ತಾದರೆ ತೋಟದಲ್ಲಿರುವ ಇತರ ಜಾತಿಗಳ ಇತರ ಜಾತಿಯ ಮರಗಳ ಸಂಖ್ಯೆ ಮೂರುನೂರು. Option number B right answer. ಒಂದು ನಗರ ಜನಸಂಖ್ಯೆ ಮೊದಲನೇ ವರ್ಷದಲ್ಲಿ ಹತ್ತು ಪರ್ಸೆಂಟು ಹೆಚ್ಚಾಗುತ್ತೆ, ಮುಂದಿನ ವರ್ಷದಲ್ಲಿ ಹತ್ತು ಪರ್ಸೆಂಟು ಕಡಿಮೆ ಆಗುತ್ತೆ. ಅಂದರೆ ಒಂದು ವರ್ಷ ಏರುತ್ತೆ, ಒಂದು ವರ್ಷ ಇಳಿಯುತ್ತೆ. ಹಾಗಾದರೆ ಈಗ ಸದ್ಯ ಜನಸಂಖ್ಯೆ ಇಪ್ಪತ್ತು ಸಾವಿರ ಆದರೆ ಇನ್ನು ಎರಡು ವರ್ಷಗಳ ನಂತರ ಆ ಊರಿನ ಜನಸಂಖ್ಯೆ ಹತ್ತೊಂಬತ್ತು ಸಾವಿರದ ಎಂಟುನೂರು. ಇದಕ್ಕೆ option number D right answer. ಕೆಳಗಿನ ಸಂಸ್ಥೆಗಳ ಸಹಯೋಗದೊಂದಿಗೆ ಇ ವಿ ಎಮ್ಗಳನ್ನು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ಸನ್ನು ಭಾರತ ಸರ್ಕಾರ ರೂಪಿಸಿದೆ. ಅದ್ಯಾವುದು ಅಂದರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಮತ್ತು ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿರುವ ಕಾನೂನು ನಿಯಮಗಳ ಬಗ್ಗೆ ಹಂಚಿಕೆ ಮತ್ತು ಕಾನೂನು ರಚನಾ ಪ್ರಕ್ರಿಯೆ ಇದರ ಯಾವುದರಿಂದ ನಾವು ತಗೊಂಡಿದ್ದೀವಿ ಅಂದರೆ ಯು ಕೆ ಸಂವಿಧಾನದಿಂದ. ಹಾಗೆ ಮ್ಯಾಂಡಮಾಸ್ ಏನಿದೆ ಇದರ ಅರ್ಥ ನಾವು ಆಜ್ಞಾಪಿಸಿದ್ದೇವೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಮ್ಯಾಂಡಮಾಸ್ ಸರಿಯಾದ ಉತ್ತರ ಪ್ರಶ್ನೆ ನಂಬರ್ ಹದಿನೆಂಟಕ್ಕೆ. ಹಾಗೆ ಭಾರತದಲ್ಲಿ ಜುಲೈ ಇಪ್ಪತ್ತೆರಡನ್ನ ಸಾವಿರದ ಒಂಬೈನೂರ ನಲವತ್ತೇಳರನ್ನ ಮಾತೃ ದಿನ ಅಂತೀವಿ. ಯಾಕಂತ ಅಂದರೆ ಆ ದಿನ ನಾವು ರಾಷ್ಟ್ರೀಯ ಚಿಹ್ನೆಗಳನ್ನು ಅಳವಡಿಸ್ಕೊಂಡಿದ್ವಿ ನಮ್ಮ ಸಂವಿಧಾನದಲ್ಲಿ. ಹಾಗೆ ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನಲ್ಲಿ ಯಾವುದು ರಾಜ್ಯ ನಿರ್ದೇಶಕ ತತ್ವ ಅಲ್ಲ? ರಾಜ್ಯ ನಿರ್ದೇಶಕ ಈ ಕೆಳಗಿನ ಯಾವುದು ರಾಜ್ಯ ನಿರ್ದೇಶಕ ತತ್ವಗಳ ಡೈರೆಕ್ಟಿವ್ ಪ್ರಿನ್ಸಿಪಲ್ ಪಾಲಿಸಿಯಲ್ಲಿ ಇಲ್ಲ ಅಂತಂದರೆ ವೈಜ್ಞಾನಿಕ ಮನೋಭಾವವನ್ನು ಬಳಸ್ಕೊಳ್ಳೋದು ಇಲ್ಲ. ಪ್ರಶ್ನೆ ಹೋಗೋಣ. ಭಾರತದ ನೌಕಾದಳಕ್ಕೆ ಹೆಸರುವಾಸಿ ಅಂದರೆ ಒಂದು ಸಾಮ್ರಾಜ್ಯ ಇತ್ತು ಪುರಾತನ ಇತಿಹಾಸದಲ್ಲಿ, ಪ್ರಾಚೀನ ಭಾರತ ಇತಿಹಾಸದ ಹಾಗೆ ಮಧ್ಯಕಾಲೀನ ಇತಿಹಾಸದಲ್ಲೂ ಬರುತ್ತೆ, ಅದು ಚೋಳ ಸಾಮ್ರಾಜ್ಯ. ಉಚ್ಚ ನ್ಯಾಯಾಲಯದಲ್ಲಿ ಎಷ್ಟು ವರ್ಷಗಳ ಸೇವೆ ನಂತರ ಒಬ್ಬ ವ್ಯಕ್ತಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ತಾನೆ ಅಂದರೆ ಹತ್ತು ವರ್ಷ ಸತತ ಸೇವೆ ಮಾಡಿರಬೇಕು, ಆ ನಂತರ ಪ್ರಮೋಷನ್ ಆಗುತ್ತೆ ಸುಪ್ರೀಂ ಕೋರ್ಟಿಗೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ಅನುಬಂಧ ಹೊಸ ರಾಜ್ಯದ ರಚನೆಗಾಗಿ ತಿದ್ದುಪಡಿ ಮಾಡಲಾಗುತ್ತೆ ಅಂದರೆ ಮೊದಲ ಅನುಬಂಧವನ್ನು. ಹಾಗೆ ಭಾರತ ಸಂವಿಧಾನಕ್ಕೆ ಪರಿಚ್ಛೇದಕ್ಕೆ ಅರವತ್ತಾರು ಇದಕ್ಕೆ ಸಂಬಂಧಪಟ್ಟಿದೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ಹಾಗಿದೆ. ನೋಡಿ, ರಾಷ್ಟ್ರಪತಿ ಉಪರಾಷ್ಟ್ರಪತಿ ಚುನಾವಣೆ ಈ ಹಾಗೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಸಾಕಷ್ಟು ಪ್ರಶ್ನೆಗಳಿಗೆ ಈ ಸರಿ ನಮ್ಮ ಚಾನಲಲ್ಲಿ ಅವುಗಳನ್ನೆಲ್ಲ ಪ್ರಸಾರ ಮಾಡಿದ್ದೀವಿ, ಅವುಗಳ ಮೇಲೆ ಬಂದಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇನ್ನೂ ಪ್ರಸಾರ ಮಾಡ್ತೀವಿ. ನೀತಿ ಆಯೋಗದ ಅಧ್ಯಕ್ಷರು ಯಾವಾಗಲೂ ರಾಷ್ಟ್ರ ಯಾರಾಗಿರ್ತಾರೆ? ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಅದಕ್ಕೆ option number B right answer. ಶ್ರವಣಬೆಳಗೊಳದ ಇತ್ತೀಚೆಗೆ ಮಸ್ತಾಭಿಷೇಕ ನಡೀತು. ಈ ಮಸ್ತಾಭಿಷೇಕಕ್ಕೆ ಸಂಬಂಧಪಟ್ಟ ನಾಲ್ಕು ಹೇಳಿಕೆಗಳಿದೆ, ಆದರೆ ಇಲ್ಲಿ ಮೂರನೇ ಹೇಳಿಕೆ ರಾಂಗ್ ಆಗಿದೆ, ಇನ್ನು ಉಳಿದು ಸರಿಯಾಗಿದೆ. ಅದ್ಯಾವುದು ಅಂದರೆ ಶ್ರವಣಬೆಳಗೊಳ ಬೌದ್ಧರ ಮುಖ್ಯ ತೀರ್ಥ ಕ್ಷೇತ್ರ ಅಲ್ಲ, ಆ್ಯಕ್ಚುಲಿ ಅದು ಜೈನರದಿದೆ. ಹಾಗಾಗಿ ಆ ಹೇಳಿಕೆ ಮೂರನೇ ತಪ್ಪಾಗಿದೆ. ಹಾಗಾಗಿ ಆಪ್ಷನಲ್ಲಿ ಆಪ್ಷನ್ ಸಿ ರೈಟ್ ಆಗಿದೆ. ಒಂದು, ಎರಡು ಮತ್ತು ನಾಲ್ಕು ಮಾತ್ರ ಸರಿ ಇದೆ. ರುಸ್ತುಮ್ ಏನಿದೆ ಇದು ಒಂದು ಡಿ ಆರ್ ಡಿ ಒ ಅವರು ಅಭಿವೃದ್ಧಿಪಡಿಸಿರುವ ಅನ್ಮ್ಯಾನ್ ಏರಿಯಲ್ ವೆಹಿಕಲ್ ಇದೆ, ಅಂದರೆ ಅಲ್ಲಿ ಯಾರೂ ಇರೋಲ್ಲ ಅದರಲ್ಲಿ. ಹಾಗೇನೆ ಕರ್ನಾಟಕ ಜಾಲಿಯನ್ ವಾಲ್ಬಾಗ್ ಅಂತ ಕರೀತಾರೆ, ವಿದುರ ಅಶ್ವತ್ಥವನ್ನು ಕರೀತಾರೆ. ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಕರ್ನಾಟಕ ಕರ್ನಾಟಕದ ಕರಾವಳಿ ವಿಸ್ತೀರ್ಣ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಕರಾವಳಿದು ಕರ್ನಾಟಕದ್ದು. ಹಾಗೆಯೇ ಯಾವ ಸಂವಿಧಾನಾತ್ಮಕ ತಿದ್ದುಪಡಿಯು ಅನುದಾನಿತವಲ್ಲದ ಖಾಸಗಿ ಅನುದಾನಿತ ಅನ್ ಅನ್ಏಡೆಡ್ ಅನ್ಏಡೆಡ್ ಶಾಲೆಗಳಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ, ಬ್ಯಾಕ್ವರ್ಡ್ ಕ್ಲಾಸ್ ಮಕ್ಕಳಿಗೆ ಮೀಸಲಾತಿಯನ್ನು ಒದಗಿಸುತ್ತೆ ಅಂತಂದರೆ ಅದು ತೊಂಬತ್ಮೂರನೇ ಸಂವಿಧಾನಿಕ ತಿದ್ದುಪಡಿ. ಹಾಗೆಯೇ ಮೂವತ್ತೊಂದು, ಆರನೇ ಅನುಸೂಚಿಯು ಕೆಲವೊಂದು ರಾಜ್ಯಗಳಿಗೆ ಕೆಲವೊಂದು ನಿರ್ಬಂಧಗಳನ್ನು ಹೇರಿಸುತ್ತೆ. ಅಂದರೆ ರಾಜ್ಯಗಳಲ್ಲಿ ಅನುಸೂಚಿತ ಪ್ರದೇಶಗಳ ಹಾಗೂ ಅನುಸೂಚಿತ ಜನಾಂಗಗಳ ಆಡಳಿತ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಅಸ್ಸಾಂ, ಮೇಘಾಲಯ, ತ್ರಿಪುರ ಮತ್ತು ಮಿಜೋರಾಂ ಇವು ಹಿಲ್ಲಿ ಸ್ಟೇಟ್ಸ್ ಅವ. ಹಾಗಾಗಿ ಹಾಗೆ ಬುಡಕಟ್ಟು ಜನರು ಇದ್ದಾರೆ. ಮೂವತ್ತೆರಡು, ಭಾರತ ಸಂವಿಧಾನ ಶಾಸನಬದ್ಧ ಸಲಹೆಗಾರರಾಗಿದ್ದರು ಬಿ ಎನ್ ರಾವ್ ಅವರಾಗಿದ್ದರು. ಕರ್ಣಿ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು? ಅಂಬೇಡ್ಕರ್ ಅವರು. ಕೆ ಮುನ್ಷಿ ಸದಸ್ಯರು ಆಗಿದ್ದರು. ಹಾಗೆಯೇ ಮೂವತ್ತ್ಮೂರನೇ ಪ್ರಶ್ನೆ ನೋಡಿ, ಈ ಕೆಳಗುಗಳನ್ನು ಹೊಂದಿಸಿದರೆ ಕೆಲವು ಪರಿಚ್ಛೇದಗಳಿದೆ, ಅದು ಕೆಲವು ರಾಜ್ಯಗಳಿಗೆ ಸಂಬಂಧಪಟ್ಟಿದೆ. ಈ ಪಟ್ಟಿ ಸರಿಯಾಗೇ ಇದೆ. ಹಾಗಾಗಿ option number D right answer ಆಗಿದೆ. ಒಂದು, ಎರಡು, ಮೂರು, ನಾಲ್ಕು. ಮುಂದಿನಕ್ಕೆ ಹೋಗೋಣ. ಹಾಗೆ ಮುಖ್ಯ ಚುನಾವಣಾ ಆಯೋಗರ ಅಧಿಕಾರಾವಧಿ ಆರು ವರ್ಷ ಅಥವಾ ಅರವತ್ತೈದು, ಅವ್ರಿಗೆ ಅರವತ್ತೈದು ವರ್ಷ ತುಂಬೋದ್ರೊಳಗೆ ತುಂಬಿತು ಅಂತಂದ್ರೆ ಅವರು ರಿಟೈರ್ಮೆಂಟು, ಆರು ವರ್ಷ ತುಂಬ ಆಯಿತು ಅವ್ರದ್ದು ಅಂತಂದ್ರೆ ರಿಟೈರ್ಮೆಂಟೇ. ಮೂವತ್ತೈದು, ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂಥ ಈ ಪ್ರಶ್ನೆ, ಇವರು ಚುನಾವಣೆಯಲ್ಲಿ ಭಾಗವಹಿಸ್ತಾರೆ, ಆದರೆ ಅವರ ಮಹಾಭಿಯೋಗದಲ್ಲಿ ಭಾಗವಹಿಸಲ್ಲ. ಅವ್ರು ಯಾರು ಅಂತಂದ್ರೆ ರಾಜ್ಯ ವಿಧಾನಸಭೆಯ ಸದಸ್ಯರು ಭಾಗವಹಿಸಲ್ಲ ಮಹಾಭಿಯೋಗದಲ್ಲಿ. ಈ ಕೆಳಗಿನ ಯಾವ ಹೇಳಿಕೆಗಳು ಮುಖ್ಯಮಂತ್ರಿ ಕುರಿತು ನಿಜವಲ್ಲ ಅಂತಂದರೆ ಹೇಳಿಕೆ ಯಾಕೆ ಅಂತಂದರೆ ಒಬ್ಬ ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ಬಹುಮತವನ್ನು ಸಾಬೀತುಪಡಿಸಬೇಕು ಖರೆ, ಆದರೆ ಅವನ ನೇಮಕಾತಿ ಮೊದಲು ಮಾಡಿಸ್ಬೇಕಾಗಿಲ್ಲ. ಯಾವಾಗಲೂ ಮುಖ್ಯಮಂತ್ರಿ ಅವನ ನೇಮಕಾತಿ ಮೊದಲು ಮಾಡಬೇಕಾಗಿಲ್ಲ. ರಾಜ್ಯಪಾಲರು ಅವನ್ನ ನೇಮಿಸ್ತಾರೆ, ಆ ನಂತರ ಹೋಗಿ ಅವನು ಅಲ್ಲಿ ಸ್ಪೀಕರ್ ಎದುರು ಅಸೆಂಬ್ಲಿಯಲ್ಲಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ಆಪ್ಷನ್ ನಂಬರ್ ಸಿ. ಈ ಕೆಳಗಿನ ಯಾವ ಸಮಿತಿಯು ಪಂಚಾಯತ್ ರಾಜ್ಯ ಪದ್ಧತಿಯನ್ನು ಶಿಫಾರಸು ಮಾಡಿದ್ದು ಅಂದರೆ ಬಲವಂತರಾವ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಶಾಸನಬದ್ಧ ಅಂಗವಾಗಿದೆ ಅಂದರೆ ಈ ನೋಡಿ ಆಪ್ಷನ್ ನಂಬರ್ ಬಿ ಮತ್ತು ನಂಬರ್ ಡಿ ಎರಡೂ ಹೌದು. ಯಾಕೆ ಅಂತಂದರೆ ಇತ್ತೀಚೆಗೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗವನ್ನಕ್ಕೆ ಒಂದು ಸಂವಿಧಾನ ಬದ್ಧತೆಯನ್ನು ನೀಡಲಾಗಿದೆ. ಸ್ಥಾಪನೆ ಬದಲಾಗಿದ್ದರೂ ಕೂಡ ಇತ್ತೀಚೆಗೆ ಈ ತಿಂಗಳಲ್ಲಿ ಆಗಿದೆ, ಓ ಸೆಪ್ಟೆಂಬರ್ ತಿಂಗಳಲ್ಲಿ. ಹಾಗಾಗಿ ಅದು ಕೂಡ ಆನ್ಸರಲ್ಲಿ ಬರುತ್ತೆ, ಗ್ರೇಸ್ ಮಾರ್ಕ್ ಸಿಗುತ್ತೆ. ಮುಂದಿನ ಪ್ರಶ್ನೆ, ಮತ್ತು ಭಾರತದಲ್ಲಿ ಭಾರತದಲ್ಲಿ ರಾಜ್ಯ ಶಾಸನ ಸಭೆಯ ಚುನಾವಣೆಯಲ್ಲಿ ಈ ಕೆಳಗಿನ ಯಾವ ಕಾಲಮಾನದಲ್ಲಿ ಮಾದರಿ ನೀಡುವ ನೀತಿ ಸಂಹಿತೆ ಜಾರಿಗೆ ಇರುತ್ತೆ ಅಂದರೆ ಚುನಾವಣಾ ಆಯೋಗ ಚುನಾವಣಾ ವೇಳಾಪಟ್ಟಿಯನ್ನು ಘೋಷಿಸ. Option number D right answer. ಸರಿಯಲ್ಲದ ಹೇಳಿಕೆ ಹೇಳಬೇಕು ಅಂದರೆ ಒಬ್ಬ ಹೈಕೋರ್ಟ್ನ ಜಡ್ಜನು ಅವನ ರಾಜೀನಾಮೆಯನ್ನು ಭಾರತದ ನ್ಯಾಯಾಧೀಶರಿಗೆ ಸಂಬೋಧಿಸ್ಬೋದು ಅಂತ ಏನು ಇಲ್ಲ. ಹಾಗಾಗಿ ಫಾರ್ಟಿಗೆ right answer C. Pooja Ghatkar shooting ಸಂಬಂಧಪಟ್ಟಂಗೆ ಇದ್ದಾರೆ ನಲವತ್ತು ನಂಬರ್ ನಲವತ್ತೊಂದನೇ ಕ್ವಶನಿಗೆ. ಶಾಸ್ತ್ರೀಯ ಸ್ಥಾನಮಾನ ಇಲ್ಲದ ತಮಿಳು, ತೆಲುಗು, ಕನ್ನಡ ದಕ್ಷಿಣ ಭಾರತ ಭಾಷೆಗಳಿಗೆ ಸ್ಥಾನಮಾನ ಇದೆ. ಹಾಗೆಯೇ ಈ ಕೆಳಗಿನಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವುದಿಲ್ಲ ಅಂದರೆ ಹೇಮಾವತಿ ಪಶ್ಚಿಮಕ್ಕೆ ಹರಿಯುವುದಿಲ್ಲ. ಕುಮಾರಧಾರ, ನೇತ್ರಾವತಿ, ಶರಾವತಿ ಇವೆಲ್ಲ ಪಶ್ಚಿಮಕ್ಕೆ ಹರಿಯುವಂಥವು ಪಶ್ಚಿಮ ವಾಹಿನಿಗಳು. ಇದ್ರ ಮೇಲೂ ಕೂಡ ನಾವು ವಿಡಿಯೋನ ಮಾಡಿದ್ದೀವಿ ಸ್ನೇಹಿತರೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ನೀರಿನಲ್ಲಿ ಮುಳುಗಿ ಹೋದವು. ಇದು ಇವು ಪರ್ವತ ಶ್ರೇಣಿಯ ಭಾಗಗಳಾಗಿದ್ವು. ಯಾವುದು? ಅರ್ಕನ್ ಯೋಮದ ಭಾಗಗಳು ಆಗಿದ್ವು. ನಲವತ್ತೈದು ತಪ್ಪಾಗಿದೆ ಇಲ್ಲಿ ಜೋಡಿ ಅಂದರೆ ರೇಣುಕಸಾಗರ ಅಣೆಕಟ್ಟು ಮಲಪ್ರಭಾ ಕರೀತಾರೆ, ಮಲಪ್ರಭಾ ನದಿ ಕಟ್ಟಲಾಗಿದೆ. ರಾಜ ಲಕಂ ಅಣೆಕಟ್ಟು ಘಟಪ್ರಭಾಗೆ, ಬಸವಸಾಗರ ಅಣೆಕಟ್ಟು ತುಂಗಭದ್ರಾ ನದಿಗೆ ಅಲ್ಲ, ಪಂಪಸಾಗರ ಅಣೆಕಟ್ಟು ತುಂಗಭದ್ರಾ ನದಿಗೆ, ವಾಣಿವಿಲಾಸ ಅಣೆಕಟ್ಟು ವೇದಾವತಿ ನದಿಗೆ. ಹಾಗಾಗಿ ಆಪ್ಷನ್ ನಂಬರ್ ಸಿ.
ಕರ್ನಾಟಕವನ್ನು ಬಿಟ್ಟು ಹೆಚ್ಚು ಉತ್ಪಾದನೆ ಮಾಡೋದು ಬಂಗಾರನ ಅಂತಂದರೆ ಜಾರ್ಖಂಡ್. ಯಾವ ಕಣಿವೆ ಮಾರ್ಗವು ಕೈಲಾಸ ಮತ್ತು ಮಾನಸರೋವರ ಮಧ್ಯೆ ಇರುತ್ತೆ ಅಂದರೆ Nathula pass, option number C. Centre for Artificial Intelligence and Robotic ಇದು ಇರೋದು ಬೆಂಗಳೂರಲ್ಲಿದೆ ಈ ಸಂಸ್ಥೆ. ಹಾಗೆಯೇ ಅಂಕಗಣಿತದಲ್ಲಿ ಇಲ್ಲಿ minus seven, minus two, three, eight ಅಂತ ಹೀಗೆ ಸಂಖ್ಯೆಗಳಿದೆ. ಏಳನೇ ಸಂಖ್ಯೆ ಯಾವುದಾಗಿರುತ್ತೆ ಅಂದರೆ ಇಪ್ಪತ್ತ ಮೂರು. ಇಪ್ಪತ್ತ್ಮೂರು ಈ ಸಂಖ್ಯೆ ಏನಾಗಿರುತ್ತೆ ಆ ವ್ಯತ್ಯಾಸವನ್ನು ಹೊಂದಿದೆ. ಯಾಕಂದರೆ ಐದೈದು ವ್ಯತ್ಯಾಸ ಮಾಡ್ಕೊಂತ ಹೋಗಿ ಇಪ್ಪತ್ತ್ಮೂರು ಬರುತ್ತೆ ಸ್ನೇಹಿತರೆ. ಈಗ ಕ್ವಶನ್ ನಂಬರ್ ಐವತ್ತರಿಂದ ಇನ್ನು ಉಳಿದಂಥ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಡ್ಕೊಳ್ಳೋಣ. ಈಗ ಈ ವಿಡಿಯೋವನ್ನು ನಾನು ಪ್ರಸಾರ ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ಕಾಮೆಂಟ್ಗಳು ಹಾಗೆ ಲೈಕ್ಗಳನ್ನು ಹಾಕಿ, ಹಾಗೆ ತಿದ್ದುಪಡಿ ಇತ್ತು ಅಂತಂದರೆ ನೀವೇ ತಿದ್ದುಪಡಿಯನ್ನು ಹೇಳಿ, ಅವುಗಳನ್ನ ನಾನು ಮೇಲ್ಗಡೆ ಪಿನ್ ಮಾಡ್ತೀನಿ ಸ್ನೇಹಿತರೆ. ಹೀಗೆ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.